ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ತಿಳುವಳಿಕೆ. ಸುಲೋಚನಾರವರು ದೂರದ ಊರಿನಲ್ಲಿದ್ದ ಮಗ ಸೊಸೆಯನ್ನು ಕಾಣಲು ಮತ್ತು ಸ್ವಲ್ಪ ದಿನ ಅಲ್ಲಿಯೇ ವಾಸಿಸಲು ಮಗನ ಮನೆಗೆ ಬಂದರು. ಮನೆಗೆ ಕಾಲಿಡುತ್ತಿದ್ದಂತೆಯೇ ಕಾಲಿಗೆಲ್ಲ ತಗಲುತ್ತಿದ್ದ ಮಗುವಿನ ಆಟಿಕೆಗಳು ಸುಲೋಚನಾರವರನ್ನು ಕೋಪ ತರಿಸಿತ್ತು. ಮಗ ರೇವಂತ್ ಲ್ಯಾಪ್ಟಾಪ್ ನೋಡುತ್ತಿದ್ದ, ಸೊಸೆ ವಂದನಾ ಟಿವಿ ನೋಡುತ್ತಾ ಕುಳಿತಿದ್ದಳು. ಅಷ್ಟರಲ್ಲಿ ಒಳಬಂದ ಸುಲೋಚನಾ, ಅಲ್ಲ ವಂದನಾ, ಮನೆ ಇಷ್ಟೊಂದು ಗಲೀಜಾಗಿದೆ, ಇದನ್ನೆಲ್ಲ ಕ್ಲೀನ್ ಮಾಡುವ ಬದಲು ನೀನು ಟಿವಿ ನೋಡುತ್ತಾ ಕುಳಿತಿದ್ದೀಯಲ್ಲ ಎಂದು ಒಳಬರುತ್ತಲೇ ಅಸಮಾಧಾನ ವ್ಯಕ್ತಪಡಿಸುವರು. ಅತ್ತೆ ಇವತ್ತು ಕೆಲಸಕ್ಕೆ ಬರೋದಿಲ್ಲ ಅಂತ ಈಗ ತಾನೇ ಫೋನ್ ಮಾಡಿ ಹೇಳಿದಳು. ಆದ್ದರಿಂದ ಅವಳನ್ನು ಕಾಯುತ್ತಾ ಕೆಲಸವೆಲ್ಲ ಲೇಟಾಗಿದೆ. ಇದೇನು ಅತ್ತೆ ನೀವು ದಿಢೀರಂತ ಬಂದಿದ್ದೀರಾ ಎನ್ನುವಾಗ, ನನ್ನ ಮಗನ ಮನೆಗೆ ಯಾವಾಗ ಬರಬೇಕು ಅಂತ ನನಗೆ ಗೊತ್ತಿಲ್ಲವಾ ಎಂದು ಸುಲೋಚನಾ ಕೋಪದಿಂದ ಕೇಳುವಾಗ, ಹಾಗಲ್ಲ ಅತ್ತೆ, ನೀವು ಮೊದಲೇ ತಿಳಿಸಿದ್ದರೆ ಇವರು ಕಾರು ತಂದು ನಿಮ್ಮನ್ನು ಕರೆದುಕೊಂಡು ಬರುತ್ತಿದ್ದರಲ್ಲ ಎಂದೇ ಅಷ್ಟೇ ಎನ್ನುವಳು. ನಿನಗೆ ಈಗ ಮನೆಯಲ್ಲಿ ಕೆಲಸವೇನೂ ಇಲ್ಲ ತಾನೇ, ಕೆಲಸದವಳ ಅವಶ್ಯಕತೆಯಾದರೂ ಯಾತಕ್ಕೆ? ನೀವಿಬ್ಬರೇ ಇರೋವಾಗ ಎಲ್ಲ ಕೆಲಸಗಳನ್ನು ನಿನಗೆ ಮಾಡಿ ಮುಗಿಸಬಹುದಲ್ಲ, ಸುಮ್ಮನೆ ನನ್ನ ಮಗನ ಸಂಬಳ ಇದಕ್ಕೆಲ್ಲ ಖರ್ಚು ಮಾಡಿಸುತ್ತೀಯಾ ಎನ್ನುವಾಗ ರೇವಂತ್ ಏನೊಂದು ಮಾತನಾಡದೆ ತಾಯಿಗೆ ಹೆದರಿ ಸುಮ್ಮನೆ ನಿಲ್ಲುವನು. ವಂದನಾ ಮಾತು ಮುಂದುವರೆಸುತ್ತಾ, ಇಲ್ಲ ಅತ್ತೆ, ಡೆಲಿವರಿ ಕಳೆದ ನಂತರ ನನಗೆ ತುಂಬ ಸೊಂಟ ನೋವು ಇದೆ, ಆದ್ದರಿಂದ ಹೆಚ್ಚು ಕೆಲಸ ಮಾಡಬಾರದು ಅಂತ ಡಾಕ್ಟರ್ ತಿಳಿಸಿದ್ದಾರೆ, ಅದಕ್ಕಾಗಿ ಕೆಲಸದವಳನ್ನು ಇರಿಸಿಕೊಂಡಿದ್ದೇನೆ ಎನ್ನುವಳು. ಅಲ್ಲ ಕಣೋ ರೇವಂತ್, ನಾನು ಇವಳ ವಯಸ್ಸಿನಲ್ಲಿದ್ದಾಗ ನೀನು ಮತ್ತು ನಿನ್ನ ತಂಗಿ ಅವಳಿಯಾಗಿದ್ದರಿಂದ ಇಬ್ಬರನ್ನು ಒಂದೇ ಸಮಯದಲ್ಲಿ ನೋಡಿಕೊಳ್ಳುತ್ತಿದ್ದೆ. ನನಗೆ ಆಗ ಏನೂ ತೊಂದರೆ ಇರಲಿಲ್ಲ, ಮನೆ ಕೆಲಸವನ್ನೂ ಮಾಡುತ್ತಿದ್ದೆ. ಸುಮ್ಮನೆ ಇವಳ ನಾಟಕ, ಕೆಲಸ ಮಾಡೋದಕ್ಕೆ ಸೋಮಾರಿ ಅಷ್ಟೇ ಎನ್ನುವರು. ಅಮ್ಮ, ನೀವೀಗ ಬಂದು ಕುಳಿತುಕೊಳ್ಳಿ, ವಂದನಾ ಅಮ್ಮನಿಗೆ ಊಟ ಬಡಿಸು, ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡೋಣ ಎನ್ನುವಾಗ, ಊಟ ಆಮೇಲೆ ಮಾಡಿದರಾಯಿತು, ನೀನು ಮೊದಲು ನಾಳೆಯಿಂದ ಕೆಲಸದವಳು ಬರುವುದು ಬೇಡ ಅಂತ ಈಗಲೇ ಫೋನ್ ಮಾಡಿ ತಿಳಿಸು ಎನ್ನುವರು.
ಮಾರನೇ ದಿನ ರೇವಂತ್ ಅಡುಗೆ ಮನೆಯಲ್ಲಿ ವಂದನಾಳಿಗೆ ಸಹಾಯ ಮಾಡುತ್ತಿದ್ದ ಸಂದರ್ಭದಲ್ಲಿ ತಾಯಿಯು ಕಿಚನ್ಗೆ ಬಂದು ನೋಡಿ ಕೋಪದಿಂದ, ಇದೇನೋ ಇದು, ಮದುವೆಗೆ ಮುಂಚೆ ಅಡುಗೆ ಮನೆ ಎಲ್ಲಿ ಅಂತಲೇ ಗೊತ್ತಿರಲಿಲ್ಲ ನಿನಗೆ, ಅಂಥದ್ದರಲ್ಲಿ ಈಗ ಅಡುಗೆ ಮನೆಯಲ್ಲಿ ತರಕಾರಿ ಹೆಚ್ಚುತ್ತಿದ್ದೀಯಾ, ಛೇ ಎಂತಹ ನಾಚಿಕೆಗೇಡು, ಇದೆಲ್ಲ ಅವಳು ಮಾಡುವ ಕೆಲಸಗಳು ಕಣೋ, ನೀನ್ಯಾಕೆ ಇದರಲ್ಲಿ ಸೇರಿಕೊಳ್ಳಬೇಕು, ನೀನು ಈ ಕಡೆ ಬಾ, ನಿನ್ನೊಂದಿಗೆ ಸ್ವಲ್ಪ ಮಾತನಾಡೋದಕ್ಕಿದೆ ಎಂದು ಕರೆದುಕೊಂಡು ಹೋಗುವರು. ರೇವಂತ್ ವಂದನಾಳೊಂದಿಗೆ, ಸಾಂಬಾರ್ ಖಾರ ಮಾಡಬೇಡ, ಅಮ್ಮನಿಗೆ ಅದು ಇಷ್ಟವಾಗುವುದಿಲ್ಲ ಎನ್ನುತ್ತಾ ಅಮ್ಮನ ಹಿಂದೆಯೇ ಹೋಗುವನು. ಎಲ್ಲರೂ ಊಟಕ್ಕೆ ಕುಳಿತಾಗ ಸುಲೋಚನಾ ಮಗನೊಂದಿಗೆ, ಅಲ್ಲ ಕಣೋ ರೇವಂತ್, ಅವಳು ಕೆಲಸಕ್ಕೆ ಯಾಕೆ ಹೋಗುತ್ತಿಲ್ಲ? ನೀನೊಬ್ಬನೇ ಕೆಲಸ ಮಾಡಿದರೆ ಮನೆಯ ಖರ್ಚು, ತಿಂಗಳ ಬಾಡಿಗೆ ಎಲ್ಲವನ್ನು ಹೇಗೆ ನಿಭಾಯಿಸುತ್ತೀಯಾ? ಅದು ಅಲ್ಲದೆ ಈಗ ಮಗಳು ಇದ್ದಾಳೆ ಎನ್ನುವಾಗ, ಹಾಗಲ್ಲ ಅಮ್ಮ, ಮಗುವಿಗೆ ನಾಲ್ಕು ವರ್ಷ ಕಳೆಯಲಿ, ನಂತರ ಕೆಲಸಕ್ಕೆ ಹೋಗು ಅಂತ ನಾನೇ ಹೇಳಿದ್ದೇನೆ ಎನ್ನುವನು. ಮಗುವನ್ನು ಡೇ ಕೇರ್ಗೆ ಸೇರಿಸಬಹುದಲ್ಲವೇ? ನೀನೊಬ್ಬನೇ ಯಾಕೆ ಇಷ್ಟೊಂದು ರಿಸ್ಕ್ ತಗೊಳ್ತೀಯಾ ಅಂತ ನನಗೆ ಒಂದು ಗೊತ್ತಾಗುತ್ತಿಲ್ಲ ಕಣೋ ಎನ್ನುವರು. ರಾತ್ರಿ ಮಗ ಮತ್ತು ಸೊಸೆ ಮಗುವನ್ನು ತಾಯಿಯೊಂದಿಗೆ ಬಿಟ್ಟು ಹೊರಗೆ ಹೋಗಿದ್ದರು. ಹೋಟೆಲಿನಲ್ಲಿ ಊಟ ಮುಗಿಸಿ ತಾಯಿಗೆ ಪಾರ್ಸಲ್ ಎಂದು ತಂದಿದ್ದರು. ಅಷ್ಟಕ್ಕೆ ಕೋಪದಿಂದ ತತ್ತರಿಸಿ ಹೋಗಿದ್ದರು ಸುಲೋಚನಾ. ಅಲ್ಲ, ಈ ಮನೆಯಲ್ಲಿ ಏನು ನಡೆಯುತ್ತಿದೆ ಅಂತ ಒಂದೂ ಅರ್ಥವಾಗುತ್ತಿಲ್ಲ. ಮನೆಯಲ್ಲಿಯೇ ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ತಿನ್ನಬಹುದಿತ್ತಲ್ಲ, ಹೋಟೆಲಿನಲ್ಲಿ ತಿನ್ನುವ ಅವಶ್ಯಕತೆಯಾದರೂ ಏನಿತ್ತು? ಇರೋ ಮೂರು ಜನಕ್ಕೆ ಅಡುಗೆ ಮಾಡಲು ನಿನಗೆ ಸಾಧ್ಯವಿಲ್ಲವೇ ಎಂದು ಕೋಪದಿಂದ ಕೇಳುವರು. ನೋಡು ರೇವಂತ್, ನನಗೆ ಇದೆಲ್ಲ ಸ್ವಲ್ಪವೂ ಇಷ್ಟವಾಗೋದಿಲ್ಲ ಎಂದು ಖಡಕ್ಕಾಗಿ ತಿಳಿಸುವರು. ಹಾಗಲ್ಲ ಅತ್ತೆ, ಸಂಡೇ ಮಾತ್ರ ನಾವು ಹೊರಗಿನಿಂದ ಊಟ ಮಾಡೋದು, ಬೇರೆ ದಿನ ನಾವಿಬ್ಬರೂ ಅಡುಗೆ ಮಾಡಿಕೊಳ್ಳುತ್ತೇವೆ ಎನ್ನುವಾಗ, ಏನು, ಇಬ್ಬರಿಗೆ ಅಡುಗೆ ಮಾಡಲು ನನ್ನ ಮಗನನ್ನು ಸೇರಿಸಿಕೊಳ್ಳಬೇಕಾ? ಆಫೀಸಿನಿಂದ ಬಂದು ನೆಮ್ಮದಿಯಿಂದ ನಿದ್ದೆ ಮಾಡಲು ಬಿಡುವುದಿಲ್ಲವ ನೀನು ಅವನನ್ನು? ಏನೇ ಹೇಳು ರೇವಂತ್, ನಿನ್ನ ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಿದ್ದಾಳೆ, ಸ್ವಲ್ಪವೂ ಜವಾಬ್ದಾರಿ ಎನ್ನುವುದೇ ಇಲ್ಲ ಇವಳಿಗೆ ಎಂದು ಜಡಿಯುವರು. ವಂದನ ಬೇಸರದಿಂದ ಕಣ್ಣೀರಿಡುತ್ತಾ ಒಳಹೋಗುವಳು. ಮಾರನೇ ದಿನ ವಂದನ ಬಟ್ಟೆ ಒಗೆಯಲು ಎಂದು ಹೊರಟಾಗ ಅವಳ ತಂದೆಯು ಕರೆ ಮಾಡಿ, ಮಗಳೇ, ಅರ್ಜೆಂಟಾಗಿ ಒಂದು ಲಕ್ಷ ಹಣದ ಅವಶ್ಯಕತೆ ಇತ್ತು, ಎಲ್ಲಿಂದಾದರೂ ಅಡ್ಜಸ್ಟ್ ಮಾಡಿ ಕೊಡು, ನಾನು ಬ್ಯಾಂಕಿನಿಂದ ಪಡೆದ ಸಾಲ ಡ್ಯೂ ಆಗಿದೆ, ಆದ್ದರಿಂದ ರೇವಂತ್ಗೆ ತಿಳಿಸಿ ಈಗಲೇ ನನ್ನ ಅಕೌಂಟಿಗೆ ಒಂದು ಲಕ್ಷ ಹಣವನ್ನು ಕಳುಹಿಸಿಕೊಡು.
ಇದೆಲ್ಲ ಮುಗಿಯುತ್ತಲೇ ನಾನು ಆ ಹಣವನ್ನು ವಾಪಸ್ ಅವನ ಅಕೌಂಟಿಗೆ ಕಳುಹಿಸುತ್ತೇನೆ ಎಂದು ತುಂಬ ಬೇಸರದಿಂದ ಹೇಳುವಾಗ ವಂದನ, ನೀವೇನೂ ಟೆನ್ಷನ್ ಮಾಡಬೇಡಿ ಅಪ್ಪ, ನಾನು ರೇವಂತ್ಗೆ ಹೇಳಿ ಎಲ್ಲವನ್ನು ಸರಿಪಡಿಸುತ್ತೇನೆ ಎನ್ನುತ್ತಾ ಒಳಗೆ ಹೋಗುವಳು. ರೇವಂತ್ ಆಫೀಸಿಗೆ ಎಂದು ರೆಡಿಯಾಗುತ್ತಿದ್ದ. ರೀ, ಅರ್ಜೆಂಟಾಗಿ ನನ್ನ ತಂದೆಗೆ ಒಂದು ಲಕ್ಷ ಹಣ ಬೇಕಾಗಿದೆ, ಒಂದು ವಾರದಲ್ಲಿ ಅದನ್ನು ತಿರುಗಿಸಿ ಕೊಡುತ್ತಾರಂತೆ ಎನ್ನುವಾಗ, ಅದಕ್ಕೇನಂತೆ ವಂದನ, ಈಗಲೇ ಟ್ರಾನ್ಸ್ಫರ್ ಮಾಡುತ್ತೇನೆ ಎನ್ನುತ್ತಾ ಒಳ ಹೋಗುವನು. ಇದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ಅತ್ತೆಯು, ಅಲ್ಲ ಕಣೆ, ನೀನು ಅವನಿಂದ ಮಾಡಿಸುತ್ತಿರುವ ಖರ್ಚೇ ಜಾಸ್ತಿಯಾಗಿದೆ, ಇದೆಲ್ಲದರ ನಡುವೆ ನಿನ್ನ ತಂದೆಗೆ ಮಾಡಲು ಬೇರೆ ಕೆಲಸವಿಲ್ಲವಾ? ನನ್ನ ಮಗನಿಂದಲೇ ಸಾಲ ಕೇಳುತ್ತಿದ್ದಾರೆ, ಅಳಿಯನ ಬಳಿ ಸಾಲ ಕೇಳೋದಕ್ಕೆ ನಾಚಿಕೆ ಆಗೋದಿಲ್ಲವೇ? ನೀನಂತೂ ನನ್ನ ಮಗನ ಹಣವನ್ನೆಲ್ಲ ಬೇಕಂತಲೇ ಖಾಲಿ ಮಾಡಿಸುತ್ತಿದ್ದೀಯ, ಸ್ವಲ್ಪವೂ ಜವಾಬ್ದಾರಿ ಎನ್ನುವುದೇ ಇಲ್ಲ ನಿನಗೆ ಎಂದು ವಂದನಾಳನ್ನು ಜಡಿಯುವರು. ವಿವಾಹವಾದ ಹೊಸತರಲ್ಲಿ ಅವನಿಗೆ ಕೆಲಸ ಸರಿಯಿಲ್ಲ ಅಂತ ನಿನ್ನ ತಂದೆ ಎಷ್ಟೆಲ್ಲ ರಾದ್ಧಾಂತ ಮಾಡಿದರೂ ನಿನಗೆ ನೆನಪಿದೆಯಾ ಎನ್ನುವಾಗ, ಅಮ್ಮ ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡ, ಒಂದು ವಾರಕ್ಕೆ ಹೇಳಿದ್ದಾರೆ ಅಷ್ಟೇ ತಾನೇ ಬಿಡು ಎನ್ನುತ್ತಾ ಹಣವನ್ನು ಕಳುಹಿಸಿಕೊಡುವನು. ಇಲ್ಲ ಅತ್ತೆ, ಅದೆಂತಹ ಮಾತನ್ನು ಹೇಳುತ್ತೀರಾ, ನನಗೆ ಜವಾಬ್ದಾರಿ ಇಲ್ಲ ಅಂತಾನಾ ಎನ್ನುವಾಗ ರೇವಂತ್ ಆಕೆಯನ್ನು ಸುಮ್ಮನಾಗಿಸುವನು. ರಾತ್ರಿ ರೇವಂತ್ ಕೋಣೆಗೆ ಬಂದಾಗ ವಂದನಾ ಅವನೊಂದಿಗೆ, ಅಲ್ಲ ರೇವಂತ್, ನಿಮ್ಮ ತಾಯಿಯು ನನ್ನ ಬಗ್ಗೆ ಮತ್ತು ನನ್ನ ತಂದೆಯ ಬಗ್ಗೆ ಇಷ್ಟೆಲ್ಲ ತುಚ್ಛವಾಗಿ ಮಾತನಾಡಿದರೂ ನೀವು ಅವರನ್ನು ಸುಮ್ಮನಾಗಿಸುವುದೇ ಇಲ್ಲವಲ್ಲ. ಇದಕ್ಕೂ ಮುಂಚೆ ನಿಮಗೆ ಕೆಲಸವಿಲ್ಲದಿದ್ದಾಗ ನನ್ನ ತಂದೆ ಎಷ್ಟೆಲ್ಲ ಸಹಾಯ ಮಾಡಿದರು, ಅದನ್ನೆಲ್ಲ ನಿಮ್ಮ ತಾಯಿಯೊಂದಿಗೆ ತಿಳಿಸಲು ಯಾಕೆ ನಿಮಗೆ ಹಿಂಜರಿಕೆ? ಎಲ್ಲ ಹೋಗಲಿ, ನಾನು ಈಗ ತಾನೇ ಕೆಲಸಕ್ಕೆ ಹೋಗದೆ ಕುಳಿತಿರೋದು, ಮೊದಲೆಲ್ಲ ಹೋಗುತ್ತಿದ್ದೆನಲ್ಲ, ನೀವೇ ತಾನೇ ಹೇಳಿದ್ದು ಕೆಲಸಕ್ಕೆ ಹೋಗಬೇಡ, ಮಗಳು ಸಣ್ಣವಳು ಅಂತ. ಈಗ ನಿಮ್ಮ ತಾಯಿ ನನ್ನದೇ ತಪ್ಪು ಎಂದು ಹೇಳುವಾಗ ನೀವು ಯಾಕೆ ಏನೊಂದು ಮಾತನಾಡದೆ ಮೌನ ಪಾಲಿಸುತ್ತೀರಾ? ಅತ್ತೆಯ ಒಂದೊಂದೇ ಮಾತಿನಿಂದ ನಿಜಕ್ಕೂ ನನಗೆ ತುಂಬ ಬೇಸರವಾಗಿದೆ ರೇವಂತ್ ಎಂದು ಕಣ್ಣೀರಿಡುವಳು. ನಾನು ಮತ್ತು ನನ್ನ ಮನೆಯವರು ನಿಮ್ಮ ಹಣವನ್ನು ನೀರಿನಂತೆ ಯಾವಾಗ ಖರ್ಚು ಮಾಡಿಸಿದ್ದೇವೆ? ಈ ಮನೆಯಲ್ಲಿ ನಡೆದಿರುವ ಘಟನೆಗಳೆಲ್ಲ ನಿಮ್ಮ ತಾಯಿಗೆ ತಿಳಿದಿಲ್ಲ. ಅದನ್ನು ಅವರಿಗೆ ಸಮಾಧಾನದಿಂದ ಅರ್ಥ ಮಾಡಿಸಿಕೊಡಲು ನಿಮ್ಮಿಂದ ಸಾಧ್ಯವಿಲ್ಲವೇ?
ಅತ್ತೆ ಹೇಳಿದರು ಅಂತ ಕೆಲಸದವಳನ್ನು ಬಿಡಿಸಿದ್ದೀರಾ? ನನ್ನ ಹೆಂಡತಿಗೆ ಸೊಂಟ ನೋವಿದೆ, ಆದ್ದರಿಂದ ಕೆಲಸದವಳನ್ನು ಬಿಡಿಸಲು ಸಾಧ್ಯವಿಲ್ಲ ಅಂತ ಒಂದು ಮಾತನ್ನಾದರೂ ನಿಮ್ಮ ತಾಯಿಯ ಮುಂದೆ ನೀವು ಹೇಳಿದ್ದರೆ ನನಗೆ ನಿಜಕ್ಕೂ ಹೆಮ್ಮೆ ಸಂತೋಷ ಎನ್ನಿಸುತ್ತಿತ್ತು ರೇವಂತ್. ನಿಮಗಾಗಿ ನಾನು ನನ್ನ ತಂದೆ ತಾಯಿಯೊಂದಿಗೆ ಅದೆಲ್ಲ ಎಷ್ಟು ಮಾತನ್ನು ಕೇಳಿದ್ದೇನೆ. ಆಗೆಲ್ಲ ನಾನು ಹೀಗೆ ಸುಮ್ಮನೆ ಕುಳಿತಿದ್ದರೆ ಇಂದು ನಾವು ಇಂತಹ ಸ್ಥಿತಿಗೆ ತಲುಪುತ್ತಿರಲಿಲ್ಲ ರೇವಂತ್. ನಿಮ್ಮ ತಾಯಿ ಹೇಳುತ್ತಾರಲ್ಲ ನಾನು ಎಲ್ಲ ಖರ್ಚು ಮಾಡಿಸಿದೆ ಅಂತ. ನನಗೆ ಅಂತಹ ಇಂಟೆನ್ಷನ್ ಇದ್ದಿದ್ದರೆ ನಿಮ್ಮ ತಂಗಿಯ ಮದುವೆಯ ದಿನ ನಿಮಗೆ ಸಹಾಯ ಮಾಡುತ್ತಿರಲಿಲ್ಲ ಎನ್ನುತ್ತಾ ತನ್ನ ಅಸಹಾಯಕ ಸ್ಥಿತಿಯನ್ನು ಹೊರಗಿಡುವಳು. ಅಷ್ಟರಲ್ಲಿ ರೇವಂತನಿಗೆ ಅವಳ ಮಾತುಗಳಿಂದ ಬೇಸರವಾಗಿ ಎಚ್ಚೆತ್ತುಕೊಂಡು ಅವಳೊಂದಿಗೆ ಕ್ಷಮೆ ಯಾಚಿಸುವನು. ಇಲ್ಲ ವಂದನ, ನನ್ನ ಬಾಳಿನಲ್ಲಿ ನೀನು ಇಲ್ಲದಿದ್ದರೆ ನಾನು ಯಾವತ್ತೋ ಆತ್ಮಹತ್ಯೆ ಮಾಡಿಕೊಳ್ಳಬೇಕಿತ್ತು ಎನ್ನುತ್ತಾ ಕಣ್ಣೀರಿಡುವನು. ಮಾರನೇ ದಿನ ರೇವಂತ್ ತಿಂಡಿ ತಿನ್ನುವಾಗ ತಾಯಿಯು, ಅಲ್ಲ ಕಣೋ ರೇವಂತ್, ನೀನು ಹಣ ಕಳುಹಿಸಿದ್ದೀಯಲ್ಲ ನಿನ್ನ ಮಾವನಿಗೆ, ಅವರು ವಾಪಸ್ ಕಳುಹಿಸಿದರಾ ಎಂದು ಕೇಳುವಾಗ ಇಲ್ಲ ಎನ್ನುವನು. ಓಹೋ, ನನಗೆ ಗೊತ್ತಿತ್ತು ಕಣೋ ಇದು ಹೀಗೆ ಆಗುತ್ತೆ ಅಂತ. ಅಲ್ಲದಿದ್ದರೂ ಇವಳಿಗೆ ನಿನ್ನ ಹಣ ಖರ್ಚು ಮಾಡಿಸೋದು ಅಂದರೆ ತುಂಬ ಇಷ್ಟ. ಈಗ ಇವಳ ತಂದೆಯು ಅದನ್ನೇ ಹಿಡಿದುಕೊಂಡಿದ್ದಾರೆ. ನಿನಗೆ ಒಂದು ಒಳ್ಳೆಯ ಕೆಲಸ ದೊರೆಯಲಿ ಅಂತ ನಾನು ಅದೆಷ್ಟು ದೇವರೊಂದಿಗೆ ಹರಕೆ ಹೊತ್ತಿದ್ದೆ ಗೊತ್ತಾ? ನಾನು ಹೊತ್ತ ಹರಕೆಯಿಂದ ನಿನಗೆ ಒಳ್ಳೆಯ ಕಂಪನಿಯಲ್ಲಿ ಕೈತುಂಬ ಸಂಬಳ ಇರುವ ಕೆಲಸ ದೊರೆತಿದೆ. ಹಾಗಂತ ನಿನ್ನ ಮಾವ ಅದನ್ನೇ ಖರ್ಚು ಮಾಡಿಸಲು ನಿಂತಿದ್ದಾರೆ ಎನ್ನುವಾಗ, ಅಮ್ಮ ವಿಷಯವೇನೆಂದು ತಿಳಿಯದೆ ಮಾತನಾಡಬೇಡಿ ಎಂದು ಜೋರಾಗಿಯೇ ಹೇಳುವನು. ಓಹೋ, ಇದೇನು ನಿನ್ನ ಮಾತಿನಲ್ಲಿ ಇಷ್ಟೊಂದು ಬದಲಾವಣೆ? ಅದಾಗಲೇ ರಾತ್ರಿ ಅವಳು ನಿನ್ನ ಕಿವಿ ತುಂಬಿದ್ದಾಳೆ ಅನ್ನಿಸುತ್ತೆ ಎನ್ನುವಾಗ, ನಿಮಗೆ ಇವಳ ಬಗ್ಗೆ ಏನು ತಿಳಿದಿದೆ ಅಂತ ಹೀಗೆಲ್ಲ ಇವಳನ್ನು ಹೀಯಾಳಿಸುತ್ತೀರಾ? ಇವಳಂತಹ ಒಳ್ಳೆಯ ಸೊಸೆಯನ್ನು ನಿಮಗೆ ಯಾವತ್ತೂ ಸಿಗುವುದಿಲ್ಲ. ನೀವು ಹೇಳಿದ್ರಲ್ಲ ಇವಳಿಂದ ನನ್ನ ಹಣವೆಲ್ಲವೂ ಖರ್ಚಾಗುತ್ತಿದೆ ಅಂತ. ಆದರೆ ಒಂದು ಮಾತು ನೆನಪಿನಲ್ಲಿಡಿ, ಇವಳು ನನ್ನ ಜೀವನದಲ್ಲಿ ಇದ್ದಿದ್ದಕ್ಕೆ ಇಂದು ನಿಮ್ಮ ಮಗ ನಿಮ್ಮ ಮುಂದೆ ಜೀವಂತವಾಗಿ ನಿಂತಿದ್ದಾನೆ. ಅಲ್ಲದಿದ್ದರೆ ತಾನು ಯಾವಾಗಲೋ ಸತ್ತು ಮಣ್ಣಾಗಿ ಹೋಗುತ್ತಿದ್ದೆ.
ವಿವಾಹವಾದ ಹೊಸದರಲ್ಲಿ ಆಫೀಸಿನ ಕೆಲಸದಲ್ಲಿ ಹಣದ ವ್ಯತ್ಯಾಸ ಉಂಟಾಗಿ ನನ್ನ ಮೇಲೆ ಭಾರೀ ದೊಡ್ಡ ಆರೋಪ ಬಂದಿತ್ತು. ನಾನು ಕೆಲಸವನ್ನು ಕಳೆದುಕೊಂಡಿದ್ದೆ ಕೂಡ. ಮಗುವಿಗೆ ಎಂಟು ತಿಂಗಳು ಪ್ರಾಯವಿದ್ದಾಗಲೇ ನನಗೆ ಸಹಾಯವಾಗಲೆಂದು ಸೊಂಟ ನೋವು ಇದ್ದರೂ ಹಸಿ ಬಾಣಂತಿ ಅಂತಾನೂ ನೋಡದೆ ವಂದನ ಒಂದು ಆಫೀಸಿನಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದಳು. ಹಗಲು ರಾತ್ರಿ ದುಡಿದು ನನ್ನ ಆಫೀಸಿನ ಹಣದ ವ್ಯತ್ಯಾಸವನ್ನು ತೀರಿಸಿಕೊಟ್ಟಿದ್ದಳು. ನಾನಂತೂ ಇದರಿಂದ ಖಿನ್ನತೆಯಿಂದ ಬಳಲುತ್ತಿದ್ದೆ. ಆ ಸಮಯದಲ್ಲಿ ನೀವು ಹೇಳುತ್ತಿದ್ದೀರಾ, ಮದುವೆಯಾಗಿ ಅವಳು ಮಗನನ್ನು ಮೋಡಿ ಮಾಡಿದ್ದಾಳೆ, ಅದಕ್ಕೆ ಮಗ ನನ್ನನ್ನು ಕಾಣಲು ಬರುತ್ತಿಲ್ಲ ಎಂದು. ಆದರೆ ಇಲ್ಲಿನ ಪರಿಸ್ಥಿತಿಯೇ ಬೇರೆಯಾಗಿತ್ತು. ಆಫೀಸಿನ ಟೆನ್ಷನ್ನಿಂದ ಖಿನ್ನತೆಗೆ ಒಳಗಾಗಿದ್ದ ನನ್ನನ್ನು ವಂದನ ಮಗುವಿನಂತೆ ನೋಡಿಕೊಳ್ಳುತ್ತಿದ್ದಳು. ಪುಟ್ಟ ಮಗುವನ್ನು ನೋಡಿಕೊಳ್ಳುತ್ತಾ ನನ್ನ ಕೇರ್ ಮಾಡುತ್ತಾ ಎಲ್ಲವನ್ನೂ ನಿಭಾಯಿಸುತ್ತಿದ್ದಳು. ಇದೆಲ್ಲ ವಿಷಯ ನಿಮಗೆ ತಿಳಿದರೆ ಎಲ್ಲಿ ನೊಂದುಕೊಳ್ಳುತ್ತೀರೋ ಅಂತ ನಿಮಗೆ ಯಾವ ವಿಷಯವನ್ನೂ ಹೇಳದೆ ಮುಚ್ಚಿಟ್ಟಳು ಎನ್ನುವಾಗ ತಾಯಿಯು ಆಶ್ಚರ್ಯದಿಂದ ಅವನನ್ನೇ ನೋಡುವರು. ಅದೆಲ್ಲ ಕಳೆದು ನಾನು ಹುಷಾರಾದ ನಂತರ ದಿಢೀರೆಂದು ನೀವು ತಂಗಿಯ ವಿವಾಹ ಅರೇಂಜ್ ಮಾಡಿದಾಗ ಅವಳಿಗೆ ಚಿನ್ನ ಖರೀದಿಸಲು ಹಣಕ್ಕಾಗಿ ನನ್ನನ್ನೇ ಅವಲಂಬಿಸಿದ್ದೀರ. ನಾನು ನಿಜಕ್ಕೂ ಆ ಸ್ಥಿತಿಯಲ್ಲಿ ಕಂಗಾಲಾಗಿ ಹೋಗಿದ್ದೆ. ಆಗ ನನ್ನನ್ನು ಸಮಾಧಾನಪಡಿಸಿ ವಂದನಾಳಿಗೆ ಅವಳ ಮನೆಯಿಂದ ಕೊಡಿಸಿದ್ದ ಚಿನ್ನವನ್ನೆಲ್ಲ ಒಂದನ್ನು ಬಿಡದೆ ನನಗೆ ನೀಡಿ ಹೊಸ ಚಿನ್ನ ಬದಲಿಸಿ ಖರೀದಿಸಿದ್ದಳು. ಇಂದು ಇವಳ ಕತ್ತಿನಲ್ಲಿ ಕರಿಮಣಿ ಮಾತ್ರ ಇದೆ. ಅದಕ್ಕೆಲ್ಲ ಕಾರಣವೂ ನಾನೇ. ಅವಳ ಎಲ್ಲ ಒಡವೆಗಳನ್ನು ಪಡೆದು ನಾನು ನನ್ನ ತಂಗಿಯ ವಿವಾಹವನ್ನು ಅದ್ಧೂರಿಯಾಗಿ ಮಾಡಲು ಸಹಾಯ ಮಾಡಿದ್ದೆ. ವಂದನ ಎನ್ನುವಾಗ ಸುಲೋಚನಾರವರು ನಿಜಕ್ಕೂ ಕಣ್ಣೀರಿಡುವರು. ಅಯ್ಯೋ ನನ್ನ ಕಂದ, ನಿನ್ನ ಜೀವನದಲ್ಲಿ ಇಷ್ಟೆಲ್ಲ ಕಷ್ಟಗಳು ಅನುಭವಿಸಿದ್ದೀಯಾ ಅಂತ ನನಗೆ ಒಂದು ಮಾತು ಯಾಕೆ ಹೇಳಲಿಲ್ಲ ಮಗನೇ ಎನ್ನುವಾಗ, ನಿಮಗೆ ಈ ವಿಷಯ ತಿಳಿದರೆ ಎಲ್ಲಿ ನಿಮ್ಮ ಆರೋಗ್ಯ ಹದಗೆಡುತ್ತದೆಯೋ ಎನ್ನುವ ಒಂದೇ ಕಾರಣದಿಂದ ವಂದನ ಇದೆಲ್ಲ ವಿಷಯವನ್ನು ನಿಮ್ಮಿಂದ ಮುಚ್ಚಿಡಲು ತಿಳಿಸಿದ್ದಳು. ಆದ್ದರಿಂದಲೇ ಇದು ಯಾವುದನ್ನು ನಿಮಗೆ ನಾನು ತಿಳಿಸಿರಲಿಲ್ಲ. ಈಗ ದೇವರ ಮತ್ತು ನಿಮ್ಮ ಆಶೀರ್ವಾದದಿಂದ ಈಗ ತಾನೇ ನನಗೆ ಒಳ್ಳೆ ಕೆಲಸ ದೊರೆತಿದೆ. ವಂದನ ಸದ್ಯಕ್ಕೆ ಕೆಲಸಕ್ಕೆ ಹೋಗುವ ಅವಶ್ಯಕತೆಯೇ ಇಲ್ಲ. ಅದೂ ಅಲ್ಲದೆ ಸಣ್ಣ ಮಗು, ಅವಳೀಗ ನಡೆದಾಡುವ ಸಮಯ. ಅವಳೊಂದಿಗೆ ಮನೆಯಲ್ಲಿ ಯಾರೂ ಇಲ್ಲದಿದ್ದರೆ ತುಂಬ ತೊಂದರೆ ಆಗುತ್ತೆ ಅಮ್ಮ. ಆದ್ದರಿಂದ ನಾನೇ ವಂದನ ಕೆಲಸಕ್ಕೆ ಹೋಗುವುದು ಬೇಡ ಎಂದು ಅವಳನ್ನು ಕೆಲಸಕ್ಕೆ ಕಳುಹಿಸುತ್ತಿಲ್ಲ.
ಇದೆಲ್ಲವನ್ನು ತಿಳಿಯದೆ ನೀವು ಅವಳನ್ನು ಸುಮ್ಮನೆ ಆಪಾದನೆ ಮಾಡುವಾಗ ನನಗೂ ಬೇಸರವಾಗುತ್ತೆ ಅಮ್ಮ ಎನ್ನುವಾಗ ಅತ್ತೆಯು ವಂದನಾಳ ಬಳಿ ಬಂದು, ನನ್ನ ಮಗನ ಜೀವನದ ಬೆಳಕಾಗಿ ಹೋದೆ ನೀನು. ನಿನ್ನನ್ನು ಏನು ಎಂದು ತಿಳಿಯದೆ ತುಂಬ ನೋಯಿಸಿಬಿಟ್ಟೆ ಕಣಮ್ಮ. ಮನೆಯ ಅಕ್ಕಪಕ್ಕದವರ ಜೀವನದಲ್ಲಿ ಅತ್ತೆ ಸೊಸೆಯ ಕಷ್ಟಪಾಡು ನೋಡಿ ನನ್ನ ಸೊಸೆಯು ಹೀಗೆ ಆಧುನಿಕ ಯುಗದಲ್ಲಿ ಬೆಳೆದವಳು ನಮ್ಮನ್ನು ಕಾಲಿಗಿಂತ ಕಸ ಮಾಡುತ್ತಾಳೆ ಎನ್ನುವ ಭಯದಿಂದ ನಿನ್ನೊಂದಿಗೆ ಹೀಗೆಲ್ಲ ನಡೆದುಕೊಂಡೆ. ಅವರಿವರ ಮಾತುಗಳನ್ನು ಕೇಳಿ ಎಲ್ಲ ಸೊಸೆಯಂದಿರು ಸರಿ ಇರೋದಿಲ್ಲ ಅಂತ ಮನಸ್ಸಿನಲ್ಲಿಯೇ ಅಂದುಕೊಂಡಿದ್ದೆ. ಆದರೆ ನಿನ್ನ ವಿಷಯದಲ್ಲಿ ಅದೆಲ್ಲವೂ ಸುಳ್ಳಾಗಿ ಹೋಯಿತು. ನೀನು ನನ್ನ ಮಗನ ಬಾಳಿನ ದೇವತೆ ಕಣಮ್ಮ ಎಂದು ತಮ್ಮನ್ನು ಕ್ಷಮಿಸುವಂತೆ ಅವಳನ್ನು ಕೇಳಿಕೊಳ್ಳುವರು. ಅತ್ತೆ, ನೀವು ನನ್ನಲ್ಲಿ ಕ್ಷಮೆ ಕೇಳುವುದೆಂದರೆ ಏನರ್ಥ? ನೀವು ದೊಡ್ಡವರು, ಏನಾದರೂ ಹೇಳಿದ್ದರೆ ಅದು ನಮ್ಮ ಒಳ್ಳೆಯದಕ್ಕೆ ಅಂತ ಅರ್ಥ ಮಾಡಿಕೊಳ್ಳುತ್ತೇವೆ ಅತ್ತೆ. ಇನ್ನು ಯಾವುದೇ ಕಾರಣಕ್ಕೂ ನೀವು ಇಲ್ಲಿಂದ ಹೋಗಬೇಡಿ. ಊರಿನಲ್ಲಿರುವ ಮನೆಯನ್ನು ಬಾಡಿಗೆ ಕೊಟ್ಟು ಬಿಡಿ. ನಾವೆಲ್ಲರೂ ಇಲ್ಲಿಯೇ ಸಂತೋಷದಿಂದ ಒಟ್ಟಾಗಿ ಜೀವಿಸೋಣ. ನೀವೇನು ಮನೆಯ ಕೆಲಸ ಮಾಡುವ ಅವಶ್ಯಕತೆಯೇ ಇಲ್ಲ. ಎಲ್ಲವನ್ನು ನಾನೇ ನಿಭಾಯಿಸುತ್ತೇನೆ. ನೀವು ಆರಾಮವಾಗಿ ಮೊಮ್ಮಗುವಿನೊಂದಿಗೆ ಆಟವಾಡಿಸುತ್ತಾ ಇದ್ದರೆ ಸಾಕು ಎನ್ನುವಾಗ ಅವಳನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುವರು. ಯಾರನ್ನೇ ಆಗಲಿ ತಿಳುವಳಿಕೆ ಇಲ್ಲ ಎಂದು ಮೂದಲಿಸುವ ಮುಂಚೆ ಅವರ ಬಗ್ಗೆ ತಿಳಿದುಕೊಳ್ಳಿ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.